Dandeli ತಾಲೂಕಿನ ಬೇಡರ ಶಿರಗೂರಿನ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರಾ ಮಹೋತ್ಸವವು ಗುರುವಾರ ಜಾತ್ರೆ, ಪಲ್ಲಕ್ಕಿ ಉತ್ಸವ, ಕಾರಣಿಕ ಪೂಜಾ ಕಾರ್ಯಕ್ರಮಗಳು ಅಪಾರ ಭಕ್ತರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ವೇಗಾಶ್ರಮ ಗೋವಿನಾಳ ಮಠದ ಪೂಜ್ಯ ರಮೇಶ ಸ್ವಾಮೀಜಿಯವರ ಹಾಗೂ ಕೊರಹಳ್ಳಿಯ ಶ್ರೀ ವೀರಭದ್ರೇಶ್ವರ ಮಠದ ಪೂಜ್ಯ ವಿನೋದಯ್ಯ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಕುಂದಗೋಳ ತಾಲೂಕಿನ ಶಿರೂರು ಗ್ರಾಮದ ಪೂಜಾರಿ ಗುರುಗಳಾದ ಪೂಜ್ಯ ಗೋರಪ್ಪಜ್ಜನವರ ನೇತೃತ್ವದಡಿ ಗಂಗಾ ಪೂಜೆ ಸಲ್ಲಿಸಿ ಜಾತ್ರೆಗೆ ವಿದ್ಯುಕ್ತ ಪೂಜಾ ವಿಧಿವಿಧಾನಗಳನ್ನು ಪ್ರಾರಂಭಿಸಲಾಯಿತು. ಜಾತ್ರೆ, ಪಲ್ಲಕ್ಕಿ ಉತ್ಸವ, ಕಾರಣಿಕ ಪೂಜಾ ಕಾರ್ಯಕ್ರಮಗಳು ಅಪಾರ ಭಕ್ತರ ಸಮ್ಮುಖದಲ್ಲಿ ಸಂಪನ್ನಗೊಂಡಿತು.
ಇಷ್ಟಾರ್ಥ ಸೀರೆ ಇಷ್ಟಾರ್ಥವನ್ನು ಈಡೇರಿಸುವಂತಹ ಶಕ್ತಿ.
ಈ ಜಾತ್ರಾ ಸಂದರ್ಭದಲ್ಲಿ ನಡೆದ ಕಾರಣಿಕ ಉತ್ಸವದಲ್ಲಿ ಬಾಲ ಗೋರಪ್ಪನವರಿಂದ ಕಾರಣಿಕ ನಡೆದು ಈ ವರ್ಷ ಸಂಕಷ್ಟಗಳೆಲ್ಲವೂ ಪರಿಹಾರವಾಗುತ್ತದೆ ಎಂದು ಭವಿಷ್ಯ ನುಡಿದರು. ಆನಂತರ ಸರಪಣಿ ಪವಾಡ, ಶಸ್ತ್ರ ಪವಾಡ, ಕಾಯಿ ಪವಾಡ ಕಾರ್ಯಕ್ರಮಗಳು ಭಕ್ತರಲ್ಲಿ ಭಕ್ತಿಯನ್ನ ಹೆಚ್ಚಿಸಿತು. ಸಾರ್ವಜನಿಕ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಜಾತ್ರೆಗೆ ಆಗಮಿಸಿದ ಸರ್ವ ಭಕ್ತರಿಗೂ ಅನ್ನ ಪ್ರಸಾದವನ್ನ ನೀಡಲಾಯಿತು. ಜಾತ್ರಾ ಕಾರ್ಯಕ್ರಮದಲ್ಲಿ ಬೇಡರ ಶಿರಗೂರು ಗ್ರಾಮಸ್ಥರು, ಗೊರವರ ಮೇಳದವರು, ದಾಂಡೇಲಿ, ಹಳಿಯಾಳ, ಜೋಯಿಡಾ ಮಾತ್ರವಲ್ಲದೆ ಜಿಲ್ಲೆ, ಹೊರ ಜಿಲ್ಲೆಗಳಿಂದಲೂ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಸಂದೇಶ್ ಜೈನ್, Nudisiri News, Dandeli.